ಇವರ ಬಗ್ಗೆ ಇಂಟ್ರೋ ಬೇಕಾಗಿಲ್ಲ, ಎಕ್ಸ್ಟ್ರಾರ್ಡಿನರಿ ಪರ್ಸನ್, ಯಾವ ನಗುಮುಖ ಜೊತೆಗೆ ಒಳ್ಳೆ ವಾಗ್ಮಿ, ಅವರೇ ನಟ ರಮೇಶ್ ಅರವಿಂದ್. ಇವತ್ತು ನಮ್ಮ ಗುರುವಾಯನಕೆರೆ ಹೆಮ್ಮೆಯ ಎಕ್ಸೆಲ್ ಕಾಲೇಜಿಗೆ ಬಂದಿರುವಂತದ್ದು, ಎಕ್ಸೆಲ್ ಪರ್ಬಕ್ಕೆ ಚಾಲನೆ ಕೊಟ್ಟಿರುವಂತದ್ದು. ಸರ್, ಎಕ್ಸೆಲ್ ಬಗ್ಗೆ ನಿಮ್ಮ ಒಂದು ಮಾತು.
ಬಹಳ ಬಹಳ ಖುಷಿ ಕೊಡ್ತು. ಬಹಳ ಬಹಳ, mainly because of this audience, extraordinary students, ಹುಡುಗಿರು ಸ್ಪಂದಿಸಿದಂತ ರೀತಿ ಅಂಡ್ ಈ ಕಾಲೇಜಲ್ಲಿ ಅವ್ರು ಮಾಡಿರುವಂತ ರೆಕಾರ್ಡ್ಸ್ ಆಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ, ಆ ಟೀಚರ್ಸ್ ಆಗಲಿ, ಎಲ್ಲರೂ ಬಹಳ ಆತ್ಮೀಯವಾಗಿ ನಡೆಸ್ಕೊಂಡ್ರು. I am extremely happy with the way the results of the college is. 94% distinction ಅಂತೆ, ಸೆಕೆಂಡ್ ಕ್ಲಾಸೇ ಇಲ್ಲ, ಫೇಲ್ಯೂರೇ ಇಲ್ಲ ಅಂತ ಹೇಳಿದ್ರು. ಬಹಳ ಆಶ್ಚರ್ಯ ಆಯ್ತು. ಹಾಗೆ ಬಹಳ ಒಳ್ಳೆ ಕೆಲಸ ಮಾಡ್ತಿದ್ದಾರೆ ಅನ್ಸುತ್ತೆ ಈ ವಿದ್ಯಾಕ್ಷೇತ್ರದಲ್ಲಿ. ಎಕ್ಸೆಲ್ ತಂಡದವರಿಗೆ, to the Sumanth Jain and the team, ಅವರೆಲ್ರಿಗೂ ನನ್ನ ಅಭಿನಂದನೆಗಳು. And to students, thank you. Had a great time. Thank you.
ಇನ್ನೊಂದು ಸಣ್ಣ ಏಜ್ ಸರ್ ಅವ್ರದ್ದು, ಇನ್ನು 35 ಇಯರ್ಸ್ ಅಷ್ಟೇ ಆಸುಪಾಸು. ಆ ಏಜಲ್ಲಿ ಅವ್ರು ಇಷ್ಟು ದೊಡ್ಡ ಸಂಸ್ಥೆ ಕಟ್ಟಿರ್ಬೋದು, ಸಣ್ಣದ್ರಿಂದ ಇಷ್ಟು ದೊಡ್ಡ ಮಟ್ಟಿಗೆ ಬಂದಿರುವಂಥದ್ದು ಎಷ್ಟು ದೊಡ್ಡ ಮಾಡೆಲ್ ಆಗಿರ್ಬೋದು ಅಂತ.
ಇಲ್ಲ, ಬಹಳ ಖುಷಿ ಆಗ್ತದೆ. ಅವ್ರಿಗೆ ಇನ್ನೂ ಮದುವೆನೇ ಆಗಿಲ್ಲ ಅಂತ ಹೇಳಿದ್ರು. ಸೊ ಅವ್ರ ಲೈಫನ್ನೇ ಎಜುಕೇಟಿಂಗ್ ಯಂಗ್ಸ್ಟರ್ಸ್ನ ಅಂತ ಹೇಳ್ತಿದ್ದಾರೆ. ಆ ಥರದ್ದೇ ಇರೋ ರೀ, ವಯಸ್ಸು ಮುಖ್ಯ ಅನ್ನಲ್ಲ ರೀ, ಏನು ಕೆಲಸ ಮಾಡ್ತೀವಿ ಅನ್ನೋದು ಮುಖ್ಯ. ಎಂಥ ಸಮಾಜ ಸೇವೆ ಮಾಡೋದು, ಎಷ್ಟು ಲೈಫ್ಸ್ನ ಇಂಪ್ಯಾಕ್ಟ್ ಮಾಡ್ತೀರಿ ನೀವು, ನಿಮ್ಮಿಂದ ಎಷ್ಟು ಜನಕ್ಕೆ ಸಹಾಯ ಆಗುತ್ತೆ ಅನ್ನೋದೇ ಬಹಳ ಮುಖ್ಯ ಆಗುತ್ತೆ. ಆ ನಿಟ್ಟಲ್ಲಿ ಬಹಳ ಒಳ್ಳೆ ಕೆಲಸ ನಡೀತಿದೆ ಅನ್ಸುತ್ತೆ. ಸಂಬಂಧಪಟ್ಟ ಎಲ್ರಿಗೂ ಅಭಿನಂದನೆಗಳು. Thank you ರೀ.
Thank you sir.